ಕೆಲಸದ ಅವಧಿಯಲ್ಲಿ ಮದ್ಯಪಾನ ಮಾಡಿ ಕೆಆರ್‌ಎಸ್ ಪಾರ್ಟಿ ಕಾರ್ಯಕರ್ತರ ಕೈಗೆ ಸಿಕ್ಕಿಬಿದ್ದ ಅಥಣಿ ಆರ್‌ಟಿಒ ವಾಹನ ಚಾಲಕ. ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದಲ್ಲಿ ಮೊನ್ನೆ ರಾತ್ರಿ ಅಥಣಿ ಆರ್‌ಟಿಒ ಇಲಾಖೆಯ ಅಧಿಕಾರಿಗಳ ವಾಹನದ ಚಾಲಕ ಮುರಿಗೆಪ್ಪ ಪವಳಿ ಸಾರಿಗೆ ಇಲಾಖೆ ಇನ್ಸ್ಪೆಕ್ಟರ್ ಅವರ ಉಪಸ್ಥಿತಿಯಲ್ಲಿ ಮದ್ಯ ಸೇವನೆ ಮಾಡುತ್ತಾ ವಾಹನ ಚಾಲನೆ ಮಾಡುವಾಗ ಕೆಆರ್‌ಎಸ್ ಕಾರ್ಯಕರ್ತರ ಕೈಗೆ ಸಿಕ್ಕಿ ಹಾಕಿಕೊಂಡಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಪ್ರಜೆಗೂ ವಾಹನ ಚಾಲನೆ ಪರವಾನಗಿ ನೀಡುವ ಮತ್ತು ಸಾರಿಗೆ ನಿಯಮಗಳನ್ನು ಜನರಿಗೆ ಹೇಳಿಕೊಡುವ ಸಾರಿಗೆ ಇಲಾಖೆಯ ಚಾಲಕರೇ ಹೀಗೆ ಮದ್ಯ ಸೇವನೆ ಮಾಡಿ ವಾಹನ ಚಲಾಯಿಸುತ್ತಿರುವುದು ನೋಡಿದರೆ ಸಾರಿಗೆ ನಿಯಮ ಪಾಲನೆ ಮಾಡುವ ಇಲಾಖೆಯ ಅಧಿಕಾರಿಗಳೇ ಈ ರೀತಿ ನಿಯಮ ಉಲ್ಲಂಘನೆ ಮಾಡಿರುವುದು ಸಾರ್ವಜನಿಕರಿಂದ ತೀವ್ರ ಆಕ್ಷೇಪಕ್ಕೆ ಕಾರಣವಾಗಿದೆ. ಇನ್ನು ಮದ್ಯ ಸೇವನೆ ಮಾಡಿ ವಾಹನ ಚಲಾವಣೆ ಮಾಡುತ್ತಾ ಕಾಗವಾಡ ತಾಲೂಕಿನ ಕೆಆರ್‌ಎಸ್ ಪಾರ್ಟಿಯ ಕಾರ್ಯಕರ್ತ ಕೈಗೆ ಸಿಕ್ಕಿದ್ದು, ಆ ವೇಳೆ ಚಾಲಕ ಮದ್ಯಪಾನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ.
ಸರ್, ನಿಮ್ಮ ನಿಮ್ಮ ರಿಸ್ಕ್ ನಮ್ಮ ಸಾರ್ವಜನಿಕ ಐತ್ರಿ.
ಬ್ಯಾರೆಯವ್ರನ್ನ ಇವ್ರನ್ನ ಕರ್ಕೊಂಡು ಹೋಗ್ತೇನೆ.
ಸರ್, ಬೇಡ ಬೇಡ.
ಕರ್ ಇಲ್ರಿ, ಅವ್ರು ಡ್ರಿಂಕ್ಸ್ ಮಾಡಿದಾನಂದ್ರೆ ಮಾಡಿದಾನ ಅಂತ ಹೇಳಿ, ಇಲ್ಲ ಅಂದ್ರೆ ನಾವು ಟೆಸ್ಟ್ ಮಾಡ್ತೇವೆ.
ಕರ್ಕೊಂಡು ಹೋಗ್ತೇನೆ ನಾನು. ನಾ ಅದ ನಾ ಅದನ್ನ ತಪ್ಪು ಮಾಡಂಗಿಲ್ಲ. ಅವ್ರಿಗೆ ಇಟ್ಕೊಂಡು ನಾನು ಇದನ್ನ ಕೆಲಸನೂ ಮಾಡ್ಕೊಳಕ್ ಆಗಲ್ಲ.
ಅದು ಮಾಡಬೇಡ್ರಿ. ಅವ್ರಿಗೆ ಅಂತಾರೆ, ಅವ್ರು ಮಾಡಿದಾನಂದ್ರೆ ನಾವು ನೀವು ಮಾಡಿದಾನಂದ್ರೆ ಮಾಡಿದಾನ ಒಪ್ಪೋರು, ಹಿಂಗೆ ಬೇಡ್ರಿ ನಮಗೆ ಬೇಜವಾಬ್ದಾರಿ ಹೇಳ್ಕೆ ಬೇಡ.
ಡ್ರಿಂಕ್ ಮಾಡಿದಿರು ಇಲ್ಲೋ, ಮಾಡಿದೇನಂದ್ರೆ ಮಾಡಿದೇನಂದ್ರೆ ಇಲ್ಲರ ಇಲ್ಲ.
ಹಾಂ, ಮಾಡಿದಾನಂದ್ರೆ ಮಾಡಿದಾನ
ಅಲ್ಲೋ, ನಾ ಮತ್ತೆ ಎರಡು ನಮೂನಿ ಕೇಳತ್ತಲ್ಲ ಈಗ ಡ್ರಿಂಕ್.
ಮತ್
ಮಾಡಿದವತ್ತ ಹೇಳಕ್ರಿ, ಮಾಡಿದವು ನೀವು ಹೇಳ್ತಿದ್ದೀರಿ ಅಂತೀರಿ.
ನಾವು ಹೇಳ್ಬೇಕು ಹೇಳ್ಬೇಡ್ರಿ. ನೀವು ನೀವು ಕುಡಿದ್ರೇನಿಲ್ರಿ?
ಯಾರ?
ಸರಿ ಕುಡಿದ್ರೇನಿಲ್ರಿ?
ನಾವು ಆಕ್ಚುಲಿ ಸರಿ ಕುಡ್ದಿಲ್ಲ.
ಹಾಂ, ಓಕೆ, ಮೆಡಿಕಲ್ ನಡ್ರಿ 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 ಮೆಡಿಕಲ್ ಸರ್.
ಸರ್ ನಡ್ರಿ
ಕಾಗವಾಡ ಸ್ಟೇಷನ್ ತೀರ್ಸ್ರಿ ಗಾಡಿ ತೀರ್ಸ್ರಿ.
ಸರ್, ಗಾಡಿ ದವಾಖಾನೆ ಹಾಸ್ಪಿಟ್ಲ್.
ಏನು ಏನು ಮಾತು ಬೇಡ.
ಹಾಂ, ಫೈನಲ್
ಹಾಂ, ಏನು ಮುಗಿತೇನು. ಏ ನಡ್ರಿ ನಡ್ರಿ ನಡ್ರಿ. ಕನ್ಸಲ್ಟ ಆರ್ ಟಿ ಅವ್ರಿಗೆ ಒಂದು ಕಾಲ್ ಮಾಡ್ತೇನೆ ಸರ್.
ಅದು ಸರ್, ನೀವು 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 ನಿಮ್ಮ ಮಾತಿನ ಮ್ಯಾಗ ನೀವು ನಿಲ್ಬೇಡ.
ನಿಲ್ಲೋದು ಬೇಡ, ಹೂ ಮೆಡಿಕಲ್ ಟೆಸ್ಟ್ ಮಾಡಿಬಿಡು.
ಈಗ ಮಾ ಮಾಡೀನಿ ತಗೋ.
ಹಾ, ಮಾಡಿ ಮತ್ತೆ ತಿಳ್ಕೊಬೇಡ್ರಿ.
ಮಾ ಮಾಡೀನಿ.
ಮಾಡಿದೇನು?
ಹಾ, ಮಾಡೀನಿ.
ಹಾ, ಮಾಡಿದಲ್ರಿ. ಆಯ್ತು ಸರ್, ಅವ್ರಿಗೆ ಕೆಳಗೆ ಕುಣಿಸ್ರಿ. ಅವ್ರದ್ದು ಸರ್ ಬರ್ರಿ, ನೀವು ಎಲ್ಲಿದ್ರ ನಿಮ್ ಕಡೆ ಇರ್ಲಿ ಬೇಡ, ಅವ್ರೇನು ಸಾಹೇಬ್ರು ಬರ್ರಿ
ನೀವು ಯಾರು ಎಲ್ಲ ನೀವು ಎಲ್ಲ ಪರಿಚಯ ಇದ್ರಿ ಇದು ಮಾಡತ್ತೀರಿ.
ನೋಡಿ ಕಾಗವಾಡದಾಗ.
ಪರಿಚಯ ನಾವು ಹೇಳಿದ್ರೆ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ ಕೊಟ್ರಿ, ಬೇರೆ ಅನುಭವ ಮಾಡ್ಬೇಡ್ರಿ.
ಸರ್, ಅವ್ರ ಕನ್ಸರ್ನ್ ನಿಮ್ಮ ಹೋಮ್ಗಾರ್ಡ್ ಎಲ್ಲಿ ಹೋದ್ರಿ ಸರ್? ಅವ್ರು ಸರ್ ಬರ್ರಿ, ಅವ್ರು ಕುಣಿಸ್ರಿ, ಗಾಡಿ ಕೊಡ್ರಿ ಅವ್ರ ಕಾಯಿ. ನಿಮ್ಮ ಹೋಮ್ಗಾರ್ಡ್ ಕಾಯಿ ಗಾಡಿ ಕೊಡ್ರಿ
ನೀವು ಅಲ್ಲಿ ಹಿಂದ್ ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ ಸರ್. ಎಲ್ಲಿದಾರ
ಬರ್ರಿ ಸತೀಶ್ ಸರ್.
ಸೈಡ್ ತಗೊಡ್ರಿ. ಇಲ್ಲಿ ಬಿಡ್ರಿ, ಸೈಡ್ ಇಟ್ಟು ಹೋಗ್ತಾರೆ ಅವ್ರು.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನು ಮಾಡ್ಯಾರ
ಸುಮ್ರಿ, ನೀವು ಡ್ರಿಂಕ್ಸ್ ಮಾಡಿದ್ರಿ ಅವ್ನು ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ. ಎಲ್ಲಿ ಅವ್ರೆಲ್ಲ ಅವ್ರು?
ಅವ್ರು ಹೇಳ್ತಾರೆ, ಹೊಲ್ದಾಗ ತಗೋತಾರ ನೋಡ್ಲಾಕ್ರಿ.
ಇದು ಸೈಡ್ ಐತಿ ಒಂದು ಗಾಡಿ, ಇದು ಸೈಡ್ ಐತಿ.
ಅವರ ರೂಲ್ಸ್ ಕಲಿಸ್ಕೊಡಕದಾರ, ನೀವು ರೂಲ್ಸ್ ಫಾಲೋ ಮಾಡಿಲ್ಲ ಸಾರ್ವಜನಿಕರು.
Double eight six zero
ನಮ್ಗಲ್ಲ, ಅವ್ರಿಗೆ. rules ಅವರ ಫಾಲೋ ಮಾಡಿಸ್ಕೊಡತ್ತಾರ, ನಿಮಗೆ ನೀವು ರೂಲ್ಸ್ Follow ಮಾಡ್ರಿ.
nine four three five.
ಸರ್. ಹಾಂ ರೀ, ಹಾಂ ರೀ, ಓಕೆ ಆಯ್ತು ರೀ.
ಈಗ
ಹಾಂ, ಐತಿ ಐತಿ. Okay, one one two call ಮಾಡಿ.
ಎಲ್ಲೆಲ್ಲಿ ಪೆಂಡು ಎಲ್ಲಿ ಈಗ ಇವ್ರಕಿಂತ ಮ್ಯಾಗಿನ ಆಫೀಸರ್.
ಹಾಂ ರೀ, ಹಾಂ ಹಾಂ ರೀ.
ಆರ್‌ಟಿಒ ಇನ್ಸ್ಪೆಕ್ಟರ್ ಅವರ ಮುಂದೆಯೇ ಇಂತಹ ಘಟನೆ ನಡೆದಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಬುದ್ಧಿ ಹೇಳುವ ಹಾಗೂ ನಿಯಮ ಪಾಲಿಸದ ಚಾಲಕರಿಗೆ ದಂಡ ಹಾಕುವ ಇವರು ತಮ್ಮ ಚಾಲಕ ತಮ್ಮ ಮುಂದೆಯೇ ಮದ್ಯಪಾನ ಮಾಡಿರುವುದಾಗಿ ಹೇಳಿರುವುದು ಆತನ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಇತರ ಚಾಲಕರಿಗೆ ಮಾದರಿಯಾಗಬೇಕಾದ ಸಾರಿಗೆ ಇಲಾಖೆಯಲ್ಲಿ ಇಂತಹ ಘಟನೆಗಳು ನಡೆದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಈ ಚಾಲಕ ಹಾಗೂ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಕ್ರಮ ಜರುಗಿಸುವವರೇ ಕಾದು ನೋಡಬೇಕಾಗಿದೆ.
ಸರ್ ಒಂದು ನಿಮಿಷ ನಿಲ್ರಿ. ಸರ್ ಇವ್ರು ಯಾರು? ಗ್ಲಾಸ್ ತಿಳಿಸ್ರಿ, ಗ್ಲಾಸ್ ಇಳಿಸ್ರಿ, ಸ್ವಲ್ಪ ಇಳಿಸ್ರಿ, ಕೆಲಸ ಇದೆ. ಇಲ್ಲಿ ಹೊರಗೆ ಕರ್ರಿ ಅವ್ರಿಗೆ. ನಿಮ್ಮ ಅಡ್ರೆಸ್ ಸರ್, ಹೆಸರು ಹೇಳ್ರಿ.
ನಮ್ದು ಏನ್ ಬೇಕಾದ್ರೆ ಕೇಳ್ರಿ ನೀವು.
ಹಾಂ ಹೇಳ್ರಿ, ಹೇಳ್ರಿ, ಹೆಸರು ಹೇಳ್ರಿ. ಹೆಸರು ಕೇಳತ್ತೀವಿ ನಾವು, ನಿಮ್ಗೆ ಏನು ಕೇಳತ್ತಿಲ್ಲ. ಅಧ್ಯಕ್ಷರ ಜರ ವಿಡಿಯೋ ಮಾಡ್ರಿ,
ಏನದ ಹೇಳ್ರಿ.
ಹೇಳ್ತೇವ್ರಿ, ವಿಡಿಯೋ ಮಾಡ್ರಿ. ಸರ್ ಕೆಳಗೆ ಬರ್ರಿ ಸ್ವಲ್ಪ, ಬರ್ರಿ ಕೆಳಗೆ ಬರ್ರಿ.
ನಾವು ವಿಡಿಯೋ ಐತಿ,
ಪ್ರೂಫ್ ಐತ್ರಿ ಬೇಕಾರಂತ ತೋರಿಸ್ತಾರೆ.
ಗ್ಲಾಸ್ ಇಳಿಸ್ರಿ, ಕೆಳಗೆ ಮಾಡ್ರಿ ಸ್ವಲ್ಪ. ಸರ್ ನಿಮ್ಮ ಯಾವ ಡಿಪಾರ್ಟ್ಮೆಂಟ್ ರೀ?
ಗಾಡಿ
ಆರ್ ಟಿ ಒ ಯಾವ್ರಿ?
ಹೌದು, ಇಲ್ಲಿ ಹತ್ನಿ
ಹತ್ತನೇ. ಅವ್ರು ಯಾರು?
ಅವ್ನು ಡ್ರೈವರ್ ಅದ.
ಡ್ರೈವರ್ ಡ್ರಿಂಕ್ಸ್ ಮಾಡಿ ಡ್ರೈವಿಂಗ್ ಮಾಡ್ತಾರ?
ನಾವು ನೋಡ್ರಿ, ನಾವು
ನಾವು ವಿಡಿಯೋ ಐತ್ರಿ, ನೀವು ನೋಡ್ಬೇಡ್ರಿ. ನೀವು ಅವ್ರ ಸಂಗಡ ಹೊಡಿದಾರಲ್ಲ, ನೀವು ಆಕ್ಷನ್ ಏನು ತಗೋತಾರ ಮಗ ಈಗ ಬ್ಯಾರೆದವ್ರು ಗಾಡಿ ಬರುತ್ತೆ, ಡ್ರಿಂಕ್ಸ್ ಅಂತ ನೀವು ಕೇಸ್ ಮಾಡ್ತೀರಿ,
ಈಗ ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋತೀರಿ ಹೇಳಿ ಸರ್?
ಹೌದು ಹೌದು ಹೌದು.
ಮಾಡ್ತಿರಲ್ಲ. ಈಗ ಅವ್ರಿಗೆ ಏನು ಮಾಡ್ತೀರಿ ನೀವು?
ಅವ್ರ ಮ್ಯಾಗ ನೀವೇನು ಕ್ರಮ ತಗೋರಿ?
ಕರ್ರಿ ಅವ್ರಿಗೆ ಕೆಳಗೆ.
ನಿಮ್ಮ ಹೋಮ್ಗಾರ್ಡು ಕರೀರಿ, ಅವರು ಡ್ರಿಂಕ್ ಮಾಡ್ಯಾರ.
ಹಾಂ ಕರ್ರಿ, ನಿಮ್ಮ ಮುಂಬಾಡೆ ಕರ್ರಿ ಅವ್ರಿಗೂ ಕರ್ರಿ.
ನಮ್ಮ ದಂಡೆ ವಿಡಿಯೋ ಐತಿ ಸರ್, ಆಲ್ರೆಡಿ ನಾವು ಮಾಡ್ಯಾವ ಒಳಗೆ.
ನಾವು ನೋಡಿ ಅದಲ್ರಿ ಸರ್, ಈಗ ಕಂಪ್ಲೇಂಟ್ ನಾವು ಮಾಡ್ತೇವೆ, ನೀವು ಮಾಡಬೇಡ್ರಿ.
ಇಲ್ಲ, ಅದು ಅದು ಏನಿತ್ತಂದ್ರೆ ನಾವು ಅಲ್ಲಿ ಕಂಪ್ಲೇಂಟ್ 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 ಮಾಡ್ತೇವೆ ನಾವು. ಹಾಂ, ನಾವು ನಾವೇ ಇದೆಲ್ಲ
ನಾವು ಮಾಡ್ತೇವೆ ಸರ್.
ನಾ ನೀವು ಮಾಡಬೇಡ್ರಿ, ನಾವು ಮಾಡ್ತೇವೆ
ನಾವೇ ಇಲ್ಲೇ ಒನ್ ಒನ್ ಟೂದವ್ರು ನಾವೇ
ಸರ್,
ನಾವೇ ಮಾಡ್ತೇವೆ.
ಕರೆಸ್ತಾರೆ.
ನಿಮ್ಮ ನಿಮ್ಮ driver ಈ ರೀತಿ ಹೇಳಿದ್ರೆ ಹೆಂಗ್ರಿ?
ಸರ. ನಾವು K R S party, K R S party Kagwad, ಇವರ ಕಾಗವಾಡ ತಾಲೂಕು ಅಧ್ಯಕ್ಷ ಇದಾರೆ.
ಗೊತ್ತ್ರಿ ಗೊತ್ತ್ರಿ ಗೊತ್ತ್ರಿ. ಹಾಂ ಹಾಂ,
ನಾವು ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅವ್ರ ಗಾಡಿ ಬಂದ್ ಮಾಡ್ಸರ್, ಕೆಳಗೆ ಇಳ್ಸರ್ ಮೊದಲು, ಆಮೇಲೆ ನೋಡೋಣ. ಯಾಕಂದ್ರೆ ಡ್ರಿಂಕ್ ಹೆಂಗ್ ಮಾಡಿದ್ರೆ ಎಲ್ಲರಿಗೂ ಒಂದೇ ರೂಲ್ಸ್, ನಿಮಗೂ ಒಂದ ನಮಗೂ ಒಂದ, ಹಾಂ ಎಲ್ಲರಿಗೂ ಒಂದ.
ಎಲ್ಲರೂ ರೂಲ್ಸ್ ಎಲ್ಲ ಒಂದೇ ಇರೋದು. ನಾನು ನನಗೂ ಒಂದೇ, ನಿಮಗೂ ಒಂದೇ, ಎಲ್ಲರಿಗೂ ಒಂದೇ. ರೂಲ್ಸ್ ರೂಲ್ಸ್ ಏನು ಇದು ಮಾಡಕ್ಕೆ ಬರಂಗಿಲ್ಲ.
ಸರ್ ಕೆಳಗೆ ಬರ್ರಿ ಸ್ವಲ್ಪ, ಬರ್ರಿ. ಈಗ ನೀವೆಲ್ಲ ಏನು ಮಾಡಿ
ಡ್ರಿಂಕ್ ಮಾಡ್ಯಾರ ಸರ್, ನಮ್ಮ ಗಾಡಿ
ನಿಮ್ಗೆ ಹೇಳ್ತಿ ಕೇಳ.
ನಾವೀಗ ಸರ್ ನಾವು ಕಂಪ್ಲೀಟ್ ಮಾಡಿ ಸರ್.
ಇಲ್ಲಿ ಇಲ್ಲಿ ಮಾಡ್ಬಾರ್ರಿ, ಇಲ್ಲಿ ಮಾಡ್ರಲ್ಲ.
ಹಾಂ, ಮಾಡ್ತೀವಿ ಸರ್. ನಿಮ್ಮ ಸರ್ ಏನು ಆ್ಯಕ್ಷನ್ ತಗೋತಾರೆ ನಮ್ಮ ಮುಂದೆ ಈಗ ಹೇಳ್ಬೇಕು ರೀ ಸರ್. ಡ್ರಿಂಕ್ ಮಾಡಿ ಜವಾಬ್ದಾರಿ ಒಬ್ಬ ನೀವು I D ಇದೆ ನಿಮ್ದು, I D ತೆಗೀರಿ ಸರ್. ನಿಮ್ಮ ನೇಮ್ ನಮ್ಗೆ ಗೊತ್ತಾಗ್ಬೇಕು.
ಅಲ್ರಿ,
ಡ್ರಿಂಕ್ ಮಾಡ್ಯಾರ ಸರ್, ಸ್ಮೆಲ್ಲು ಐತಿ ನಿಮ್ದು. ಈಗ ನಾವು ಚೆಕ್ ಮಾಡಿಸ್ತೇವೆ ಆಲ್ಕೋಹಾಲ್.
ಆಯ್ತು ಆಯ್ತು.
ಹಾಂ, ನಾವು ಹಂಗೆ ಬಿಡಂಗಿಲ್ಲ, ನಾವು ಕೆ ಆರ್ ಎಸ್ ಪಾರ್ಟಿ ರೀ. ಹ್ಞೂ ಹ್ಞೂ I D ಹೊರಗೆ ತೆಗೀರಿ ಸರ್.
I D ತೆಗೀರಿ ಸರ್, I D ಹೊರಗರ ಬಿಡ್ರಿ. I D ಒಂದು ಸ್ವಲ್ಪ ತೆಗೀರಿ
ಗಾಡಿ ಬಂದ್ ಮಾಡಿರಿ ಸರ್, ಗಾಡಿ ಸ್ಟಾಪ್ ಮಾಡಿರಿ.
ಏನ್ ಪ್ರಾಬ್ಲಮ್ ಗಾಡಿ ಬಂದ್ ಮಾಡ್ರಿ.
ನಿಮ್ಗೆ ಏನು ನೀವು ನೀವು ಸರಿಯಾಗಿದ್ದರೆ ನೀವು ಯಾಕೆ ಅಷ್ಟೆ
ಸರ.
ಗಾಡಿ ಬಂದ್ ಮಾಡ್ರಿ, ಕೆಳಗೆ ಬರ್ಲ.
ಬಂದ್ ಮಾಡಿರಿ.
ಅಲ್ಲ, ಕೆಳಗೆ ಬರ್ರಿ ನೀವು. ನೀವು ನಮ್ಮ ತೆರಿಗೆಯಿಂದ ನೀವು ಪಗಾರ ಹಣ ತಗೋತೀರ, ಪಗಾರ ತಗೋತೀರ.
ತೆಳಗೆ ಬರ್ಬೇಕು ನೀವು ಇಳ್ದ.
ಕೆಳಗೆ ಬರ್ರಿ, ಪಲ್ಲ ಪ್ರಾಬ್ಲಮ್ ಐತಿ ಕೇಳಿ ಬರ್ರಿ.
ವಿಡಿಯೋ ಸ್ಟಾರ್ಟ್ ಇದೆಯಲ್ಲ ಸರ್.
ಇಲ್ಲ, ಕೆಳಗೆ ಬರ್ರಿ.
ನೀವು ನಮ್ಮ ತೆರಿಗೆ ಹಣದಾಗ ನಿಮ್ಮ ಪೇಮೆಂಟ್ ಆಗುತ್ತೆ.
ಹಾಂ,
ನಾವು ಸಾರ್ವಜನಿಕ ನಮ್ಗೆ ಕೇಳೋ ರೈಟ್ಸ್ ಐತಿ. ಗಾಡಿ ಬಂದ್ ಮಾಡಿ ತೆಳಗೆ ಇಳೀರಿ. ಹಾಂ, ಇಳೀರಿ.
ಏ ನಿಮ್ದು ಅಗ್ದಿ ಬರ್ ಕರೆಕ್ಟ್ ಐತಿ ರೀ.
ಸ್ಟಾಪ್ ಮಾಡಿರಿ ಗಾಡಿ, ಗಾಡಿ ಬಂದ್ ಮಾಡಿರಿ, ಇಳೀರಿ ಸರ, ಇಳೀರಿ
ನೀವು ಕೇಳೋದು ಜರ ಬರೋ.
I D ಒಂದು ಸ್ವಲ್ಪ ತೋರಿಸ್ರಿ ಸರ್, I D ತೆಗೀರಿ
ಸರ. ನಿಮ್ಮ I D ತೋರಿಸ್ರಿ ಸರ್, ನಿಮ್ಮ ನೇಮ್ ನಮ್ಗೆ ಬೇಕು ಸರ್. ನೀವು ಸಾರಿಗೆ ಇಲಾಖೆದವರು, ನೀವು ಈ ರೀತಿ ಈ ರೀತಿ ಡ್ರಿಂಕ್ ಮಾಡಿ ಡ್ರೈವಿಂಗ್ ಮಾಡ್ತೀರಾ ಮತ್ತು ಸಾರ್ವಜನಿಕರಿಗೆ ಫೈನ್ ಹಾಕ್ತೀರ.
ಅಲ್ಲಿ ಯಾರು ಮಾಡ್ತಾರ್ರಿ?
ಈಗ ಡ್ರಿಂಕ್ ಮಾಡ್ಯಾರ ನೀವು, ನಮ್ಮ ದಂಡೆ ಅದು ವಿಡಿಯೋ ಐತಿ ಸರ್.
ಇಲ್ರಿ, ಏ ಇಲ್ರಿ, ಸುಳ್ಳು, ಸಾಧ್ಯನೇ ಇಲ್ಲ,
ಅಲ್ಲಿ ಬಂದು ನಾವು ಮಾಡ್ಯಾವ, ನೀವು ನೋಡ್ಯಾರಿ ನಮ್ಮನ್ನ ನಮ್ಮನ್ನ ನೋಡ್ಯಾರಿ ನೀವು.
ಒಂದು ಮಿನಿಟ್. ಚಾಲು ಇಡ್ರಿ, ಚಾಲು ಇಡ್ರಿ sir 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 sir
ಹಾಂ
I D ಮುಚ್ಕೋಬೇಡ್ರಿ.
sir sir ಇನ್ನೊಂದು ಸ್ವಲ್ಪ ಹೊರಗೆ ಬಿಡ್ರಿ.
ಸಾಧ್ಯನೇ ಇಲ್ಲ. ನಾವು ಏನು ನೀವು ಹಂಗೆ ಮಾಡ್ತಲ್ಲ ಸರ್.
ಸ್ವಲ್ಪ I D ಕೊಡ್ರಿ ಸರ, ಸ್ವಲ್ಪ I D ಕೊಡ್ರಿ.
ಏ ಅಣ್ಣ, ಏನು ಅಣ್ಣ ನಾ
I D photo ಹುಡ್ಕೋರ, I D photo
ಇಲ್ರಿ, ಸ್ವಲ್ಪ I D ಬಿಡ್ರಿ, I D ತೋರ್ಸ್ರಿ ಸರ,
proof ಐತ್ರಿ ಸರ,
ಬಿಡ್ರಿ.
I D ತೋರ್ಸ್ರಿ ಸಾಕ.
ನಾವು ನೋಡಿದ್ವಿ, ಪ್ರೂಫ್ ಐತೆ.
ಸರ್, ಏನು ಏನು
ಯಾವ್ದು ಕುಡಿದ್ರೆ ಅದು ನಾವು ಬ್ರ್ಯಾಂಡ್ ಹೇಳ್ಬೇಕಂತ ಹೇಳ್ತೀವಿ.
ಅಲ್ಲ
ಆ ಹೊಳ್ ಸರ್ ಫೋಟೋ ಸ್ವಲ್ಪ ಹೊಳ್ಸ್ರಿ ಸರ್.
ಕೊಡು ತೊಗೊಂಡ್ರಲ್ಲ ಕಡೆ.
ಈಗ ಇಲ್ರಿ ಏನ ಆಟ
ಈಗ ಇವರ ಆರ್ ಟಿ ಸಾಹೇಬ್ ಗುಂಡಪ್ಪ
ಕರೆಕ್ಟ್ ತಗೋ.
ಹಾಂ
ಸ್ವಲ್ಪ
ಅಲ್ಲ,
ಹೇಳ್ರಿ, ನಿಮ್ಮ ಹೆಸರು ಹೆಸರು ಹೇಳ್ರಿ.
ಹಾಂ, ಏನ್ರಿ
I D photo ಹೊಡ್ಕೊರಿ, ಹೆಸರು ಹೇಳ್ರಿ.
ನಿಮ್ಮ
ಇಲ್ಲಿ ಹೊಡ್ಕೊಂಡವ್ರಲ್ಲ ಇವ್ರು.
ಇಲ್ರಿ, ಹೆಸರು ಹೇಳ್ರಲ್ಲ, ಹೆಸರು ಹೇಳ್ರಲ್ಲ, ಹೆಸರು ಹೇಳ್ರಿ ಸರ.
ಹೆಸರು ಹೇಳ್ರಿ ಸರ ನಿಮ್ಮದು.
ಏನ್ರಿ ಅಂತ ಮುರುಗಪ್ಪ ಪೌಲಿ, ಮುರುಗಪ್ಪ ಪೌಲಿ.
ನಿಮ್ ನಿಮ್ಮ ಹೆಸರು ಹೇಳ್ರಿ. ಹಾಂ, ಮುರುಗಪ್ಪ ಪಾವ್ಲಿ.
ಹಾಂ,
ನಿಮ್ ಕನ್ನಡ ಬರ್ತಾನೆ, ಬೇರೆ ಭಾಷೆ ಬರ್ತೀರ? ಅದು ನಾವು ಬೇರೆ ಭಾಷೆಲೇ ಮಾತಾಡಂಗೂ ನಮಗೂ ಬರ್ತೀರಿ.
ಕನ್ನಡ ಬರ್ತದೆ?
ಹಿಂದಿ, ಕನ್ನಡ ಕನ್ನಡ ಬರ್ತಲ್ರಿ.
ಇಲ್ಲ ಇಲ್ಲ ಇಲ್ಲ, ಕನ್ನಡ ಬರ್ತದೆ. ಹಾಂ ಹಾಂ
ನೀವು ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟ್ ರೀ?
ಹಾಂ, Government ರೀ.
Government and private? ಗೌರ್ಮೆಂಟ್.
ಹಾಂ,
ಮತ್ತು ಗೌರ್ಮೆಂಟ್ ಡ್ಯೂಟಿ ಮ್ಯಾಗ ಹೆಂಗೆ ಸರಿ ಕುಡಿತೀರ?
ಯಾರು ಹೇಳಿದ್ರ ನೀವು ಸರಿಯಾಗಿ ಕುಡಿಯೋದು?
ನಾವು ನೀವು ಕುಡಿದು ನಮ್ಮ ಕಡೆ ಪ್ರೂಫ್ ಐತೆ,
ಏ
ಸರ ಐತ್ರಿ, ಈಗ ತಕ್ಕೊಂಡು ಬಂದೇವು ನಾವು ನಿಮ್ದ.
ಪ್ರೂಫ್ ಐತ್ರಿ. ಬರ್ರಿ, ಗಾಡಿ ಬಂದ್ ಮಾಡ್ರಿ. ನೀವು ಯಾವ್ದು ಕುಡಿದ್ರಿ ಬಾಟ್ಲಿ ಯಾವ್ದು ಅದು ಐತೆ ನಮ್ಮ ಕಡೆ.
ಹಾಂ
ಮತ್ತು ನಿಮ್ಗೆ ಹೊಮ್ಗಡೆ ಯಾವ್ದು ಕುಡ್ದ ಅದು ಇದೆ. ಈಗ ಏನು ಮಾಡ್ತೀರಿ ನೀವು ಅದಕ್ಕೆ ಸರ್? ಏನು ಅಕ್ಷರ ತಗೋತೀರ? ಅದೊಂದು ಸ್ವಲ್ಪ ಫೋನ್ ಹಚ್ಚಿರಿ.
ಅವ್ರು ಚೆಕ್ ಮಾಡ್ಸಂತವ್ರು ಚೆಕ್ ಚೆಕ್ ಮಾಡ್ಸರ್ಲತ್ತ. ಸಾಹೇಬ್ರ ಕಡೆ ಇದ್ದಿರ್ಬೇಕಲ್ಲ ಅವ್ರ ಕಡೆ, ಅವ್ರ ಡ್ರೈವರ್ಗಳಿಗೆ ಕೊಡ್ತಾರ ಅಂದ್ಬಿಟ್ಟಿಗೆ ಅವ್ರ ಹತ್ತಾಗ ಇರೋದ್ಲ. ಹಿಡಿದಾರ ಹಿಡಿ
ಸರ್, ಒಂದು ಕೆಲಸ ಮಾಡಿರಿ ಸರ್, ಸ್ಟೇಷನ್ಗೆ ಹೋಗೋಣ.
ಹಿಡಿ ಹಿಡಿ ಸರ್ ಹಿಡಿ.
ಹಾಂ ಹಾಂ
ಇಲ್ಲ
ಅವ್ರದ್ದು ಆಲ್ಕೋಹಾಲ್ ಚೆಕಿಂಗ್ ಮಾಡಲಿ, ನಂತರ ಹೋಗಿ ಸರ್.
ಆಯ್ತು
ಇಲ್ಲ ಇಲ್ಲ,
ಹಾಂ, ಸೊ ಓಕೆ ಮಾಡ್ರಿ.
ಆಯ್ತು
ಅವ್ರ ಕಡೆ ಬರ್ತಿದ್ಲ, ಅವ್ರ ಕಡೆ ಮಷಿನ್ ಇರ್ತಿದ್ಲ.
ಸರ, ನಾವು ಅವ್ರಿಗೆ ಕೇಳೋಣ್ರಿ.
ಸರ್.
ನಮ್ಗೆ ಯಾರು ಗೊತ್ತಿಲ್ಲ. ನಾವು ನೀವು ನಮ್ಮ ತೆರಿಗೆ ಅಂತ ನೀವು ಪಗಾರ ತಗೋತೀರ. ನಾವು ನಿಮ್ಗೆ ಅಷ್ಟ ಪ್ರಶ್ನೆ ಮಾಡೋ ಹಕ್ಕಿದ್ದೆ.
ಸರ್, ನಿಮ್ದು ಗೌರ್ಮೆಂಟ್ ಏನ್ರಿ? ಗೌರ್ಮೆಂಟ್ ರೀ ನಿಮ್ದು? ಏ ರಾಜನಾರ, ಅದು I D photo ಹೊಡ್ಕೊಂಡ್ರಲ್ಲ, ಇಲ್ಲಿ ಹೊಡ್ಕೊರಿ ಸರ್.
ಹೊಡ್ರಿ.
ಏ ಐತಿ ನಡ್ರಿ ನಡ್ರಿ.
ಇಡೋ ಐತ್ರಿ ನಮ್ಮ ಕಡೆ, ಹೋಗು ನಡ್ರಿ.
ಏ ಅವ್ರ ಹೇಳ್ಕದ್ರ ಅಷ್ಟು ಪ್ರೆಷರ್ಲೆ ನಡ್ರಿ.
ನಡ್ರಿ ಸರ್, ಸರ್ ನಡ್ರಿ ಸರ್.
ನಿಮ್ ಮಾಡಿದ್ರೆ ನಮ್ಗೆ ಗುರ್ತಿದ್ದ.
ಮತ್ ನನಗೆ ಯಾಕೆ ಹೇಳತ್ತೀರಿ? ನಾವು ಕುಡ್ದಾನ ಅಂತೇಳಿ.
ಯಾರ ನೀವು ಡ್ಯೂಟಿ ಮೇಲೆ ಬಂದಿರಲಿಲ್ಲ.
ನೀವು ಕುಡ್ದಾನ ನೀ ನಮ್ಗೆ ಯಾಕೆ ಹೇಳತ್ತಿದಿ?
ನಾಟಕ ಮಾತಾಡ್ನಪ್ಪ, ನಾಟಕ ಮಾತಾಡ್ತಾನೆ.
ಸರ್, ರೆಸ್ಪೆಕ್ಟ್ ಇಂದ ಸರ್, ರೆಸ್ಪೆಕ್ಟ್ ಇಂದ public
ಮಾಡ್ಬೇಡ್ರಿ.
ಯಾಕಲ್ಲ?
sir.
ನಿಮ್ಮ ಡ್ರೈವರ್ ಈಗ ಡ್ರಿಂಕ್ ಮಾಡ್ಯಾನ, ನಿಮ್ಮ ದಂಡೆ
ನಾಟಕ ಮಾತಾಡ್ಲಿಕ್ಕದೆ
Sir, respect in the public
ತಪ್ಪಿಸ್ಕೊಂಡ್ ಜೋರ್ ಮಾಡ್ಬೇಡ್ರಿ
ನಿಮ್ಗೆ ಏನ್ ಹೇಳ್ತಾರ? ಇವ್ರು ಕುಡ್ತಾರೆ ಇಲ್ಲ ಇವ್ರು?
ಅವ್ರದ್ದು ಗೊತ್ತಿಲ್ಲ, ನೀ ನಂದ ನೀವು ನನಗಂದ್ರಲ್ಲ
ಅವ್ರು ಗೊತ್ತ, ನಾವು ಟೆಸ್ಟ್ ಮಾಡೋಣ. ನೀವು ಹೋಮ್ ಗಾರ್ಡ್ ನಿಮ್ಗೆ ಯಾವ್ದಕ್ಕೆ ಯಾರು
ಸರ್.
sir, respect in the public.
ಯಾರು ಯಾರು ಕುಡಿದ್ರೆ ಚೆಕ್ ಮಾಡ್ರಲ್ಲ.
ಚೆಕ್ ಮಾಡೋಣ ನಡ್ರಿ.
ಮತ್ ಕೇಳೋಣ ನೋಡ್ರಿ, ನಾವು ತೆರಿಗೆ ಕೊಟ್ಟಿದ್ದೆ.
ಹಾ ನಡ್ರಿ ಸರ್.
ಯಾರು ಎಲ್ಲ
ಯಾವ
ಯಾರು ನಾವು ಮೂರು ಮಂದಿ ಚೆಕ್ ಮಾಡವ್ರ, ನಿಮ್ನ ಅಷ್ಟೇ ಅಲ್ಲ, ಮೂರು ಜನ ಚೆಕ್ ಮಾಡ್ತೇವೆ ನಾವು. ದೊಡ್ಡ ಸಾಹೇಬ್ರನ್ನು ನಿಮ್ಮನ್ನು ಎಲ್ಲರನ್ನೂ ಚೆಕ್ ಮಾಡ್ತೇವೆ.
ಒಂದೊಂದು ಇಟ್ಕೊಂಡಾರ.
ಎಲ್ಲ ಐತಿ ಬರ್ರಿ.
ಏ ಒಂದೊಂದು
ಹಾ,
ಏ ಇಲ್ಲ, ಅವ್ರು ಇಷ್ಟು ಮಾತಾಡ ಇನ್ನು ಅಲ್ಲಿ
ಏ ಅಧ್ಯಕ್ಷರ, ಅವ್ರ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಕೆಲ್ಸಕ್ಕಿದಾರು. ಅವ್ರ I D ಗೌರ್ಮೆಂಟ್ದಾಗ ಕೇಳ್ರಿ. ಕಾಂಟ್ರಾಕ್ಟ್ ಬೇಸ್ ಬೇಸ್ ಮ್ಯಾಗ ಕೆಲ್ಸಕ್ಕಿದಾರ ಅವ್ರು.
ಏನು ಗೌರ್ಮೆಂಟ್
ಏನ್ ಕಾಂಟ್ರಾಕ್ಟ್ ಬೇಸ್ ಇತ್ತು ಪಿಂಡನ?
ಗೌರ್ಮೆಂಟ್ ಇದ್ರಿಲ್ಲ, ಓಕೆ.
ಹಾಂ,
ಆಲ್ಕೋಹಾಲ್ ಮೆಡಿಕಲ್ ಮಾಡ್ಕೊಂಡು ನಡ್ರಿ ನಡ್ರಿ.
ಏ ಫೋಟೋ ಒಂದು ಹೊಡ್ಕೊಂಡ್ ಅವ್ರದ್ದು.
ಕಾ ಹೊಡ್ ಫೋಟೋ ಹೊಡ್ಕೊಲ್ಲ.
ಎಲ್ಲಿ ಫೋಟೋ ಒಂದು ಹೊಡ್ಕೊಂಡು ಅದು ನಿಮ್ದು I D photo ತೋರ್ಸ ಸರ್.
ಯಾರು ಡ್ರಿಂಕ್ ಮಾಡಿದ್ರೆ ಚೆಕ್ ಮಾಡೋಣ, ಗೊತ್ತಾಕೈತ್ರಿ.
ಹ್ಮ್ ಈಗ ಈಗ ಮಾಡಬೇಕಾ ಈಗ?
ಏ ಅವ್ರ I D photo ಒಂದು ಹೊಡ್ಕೊ. ಐಡಿ ಹೊಡ್ಕೊಂಡೆಲ್ಲ ಕ್ಲಿಯರ್ ಹೊಡ್ಕೊ ಸರ್.
ಹೊಡೆದಿ ಹೊಡಿತಾನ.
I D photo ತೋರ್ಸರ್ ಸ್ವಲ್ಪ.
ಅಲ್ಲಿ ಹೊಡ್ಕೊಡಿದ್ರಲ್ಲ, ಎರಡ್ ಸಲ ಹೊಡ್ಕೊಡುಕ.
ಇಲ್ಲ ಇಲ್ಲಿ ತೋರ್ಸರ್ ಸರ್.
ಏ ಅದ ವಿಡಿಯೋದಾಗಿಂದ ಕ್ಯಾಪ್ಚರ್ ಮಾಡ್ಕೊಡ್ತದ, ಆ ಫೋಟೋ ತಗೋತಾನ.
त्यांनी करता नाही, त्यांच्या नियमावर त्यांनी करतात, त्यांच्या नियमात त्यांनी करते, आमच्या नियमावर आम्ही जरा जतन करूया, काय अडचण आहे.
ಹಾ
ಸರ್, ನಾವು ತೋರಿಸ್ತವ್ರ ಪ್ರೂಫ್ ನಿಮಗೆ ಗೊತ್ತಿಲ್ಲ ಅನ್ನ, ನಾವು ಪ್ರೂಫ್ ತೋರಿಸ್ತವ್ರಿ.
ಪ್ರೂಫ್ ಮಾಡಿ ಕುಂತವ್ರಿ ಸರ್. ನೀವು ಏನ್ ಆಕ್ಷನ್ ತಗೋತೀರಿ ತಗೋರಿ.
ಹೋಗ್ಲಿ ಹೋಗ್ಲಿ.
ಹಾ
ಈಗ ಅವ್ರ ಮ್ಯಾಗ ನೀವ್ ಏನ್ ಕ್ರಮ ತಗೋತೀರಿ?
ಈಗ ಯಾರು ಹಿಡ್ತಾರ? ಯಾರು ಹಿಡ್ತಾರ?
ಎಲ್ಲಿಲ್ರಿ, ಅವ್ರು ಡ್ರಿಂಕ್ ಮಾಡಕತ್ತ ನಾವು ವಿಡಿಯೋ ಮಾಡೇವ್ರಿ.
ಡ್ರಿಂಕ್ ಮಾಡಿ ನಾವು ನೋಡಿ ವಿಡಿಯೋ ಐತಿ ನಮ್ಮ ಕಡೆ, ಡ್ರಿಂಕ್ ಮಾಡಿದ್ದು
ಹಾ, ವಿಡಿಯೋ ಐತಲ್ಲ.
ಐದು ಐತಿ ಬಿಡಿ.
ವಿಡಿಯೋ ಇಲ್ದ ನಾವೇ ಕೇಳೋಣ. ಮತ್ತೆ ಇಲ್ಲಿ ಸಾಹೇಬ್ರಿಗೆ ಕೇಳಿಲ್ಲ, ಯಾಕೆ ಕೇಳಿಲ್ಲ? ನಾವು ಅವ್ರಿಗೆ ಕೇಳ್ತೀವಿ.
ಸಾಹೇಬ್ರು ಮಾತಾಡ್ಲಿಲ್ಲ, ನಾವ್ ನಾ ಡ್ರೈವರ್ ಕೊಡ್ತಾರ್ಲಿ ಈಗ.
ಈಗ ಡ್ರಿಂಕ್ ಅಂಡ್
ಇಲ್ರಿ, ಸಾರ್ವಜನಿಕರು ಸಾರ್ವಜನಿಕರ ಗಾಡಿಗಳು ಹಿಡಿದು ಕೇಳ್ತಾರ್ರಿ. ಇವ್ರ ಕುಡ್ದು ಓಡಿಸ್ಕದಾರ, ಇವ್ರು ಯಾರ ಮ್ಯಾಗ ಹಾಕ್ಯಾರ, ಇವ್ರನ್ನ ಯಾರು ಕೇಳೋರಿ
ಏ ಕುಡ್ದಿಲ್ಲ ಅಂದ್ರೆ ಚೆಕ್ ಮಾಡೋಣ ನಡ್ರಿ.
Sir? Sir.
Punch ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.